ನಮ್ಮ ರೈತ ಬಾಂಧವರು ಮುಂಚೂಣಿಯಲ್ಲಿ, ಸಂಘದ ಮುಂಚೂಣಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ವಕ್ಫ್ ಬೋರ್ಡಿನೊಳಗ ಯಾವಾಗ ಯಾವಾಗ ಏನಾಯ್ತು ಅನ್ನೋದಂಥದ್ದನ್ನ ಒಂದು ನಾಲ್ಕು ಮಾತು ಹೇಳಿ ನಾ ಮುಗಿಸ್ತೀನಿ. ಮೊದಲ ಯಾವಾಗ ಬಾಬರಿ ಮಸೀದಿ ತಳ ಉಳಿತು, ಆಗ ಕಾಂಗ್ರೆಸ್ಸಿನವರು ಅವ್ರನ್ನ ಸಂತೃಪ್ತಿ ಪಡಿಸ್ಲಾಕ ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ ಅದು ಹಳೆ ಇರ್ತಕ್ಕಂಥ ವಕ್ಫ್ ಬೋರ್ಡನ್ನು ಅದಕ್ಕೆ ಜೀವ ಕೊಡುವಂಥ ಕೆಲಸ ಮಾಡಿದ್ರು. ಅಲ್ಲ ಮೂಲ ಅವರ ಆಸ್ತಿ ಇತ್ತಿತ್ತಲಾಗಿ ಅದು ಬ್ರಿಟಿಷ್ ಸರ್ಕಾರದಾಗ ಬರೀ ಆರು ಸಾವಿರದ ಏಳ್ನೂರು ಎಕರೆ ಇತ್ತು ಅವ್ರದ್ದು ಆಸ್ ವಕ್ಫ್ ಬೋರ್ಡ್. ಅದಾದ ನಂತರ ಇವ್ರಿಗೆ ಹೊಸ ಕಾನೂನು ತರಾಗ ಒಂದು ಲಕ್ಷ ಆರು ಸಾವಿರ ಆಗಿತ್ತು. ಆದ್ರೆ ಈಗ ಎಷ್ಟಾಗೈತೆ ಅಂದ್ರೆ ಒಂಬತ್ತು ಲಕ್ಷ ಐವತ್ತು ಸಾವಿರ ಎಕರೆ ವಕ್ಫ್ ಬೋರ್ಡ್ನೊಳಗದ. ಅವ್ರಿಗೆ ತೊಂಬತ್ತೆರಡರೊಳಗ ಮತ್ತು ಎರಡು ಸಾವಿರದ ಹದಿಮೂರೊಳಗ ಮನಮೋಹನ್ ಸಿಂಗ್ ಇದ್ದಾಗ ಏನು ಕಾನೂನು ತಂದ್ರಂದ್ರ, ಅವರು ವಕ್ಫ್ ಬೋರ್ಡ್ನವ್ರು ಯಾವ್ದು ಕೈ ಮಾಡಿ ತೋರಿಸ್ತಾರ ಅವ್ರ ಆಸ್ತಿ ಅವ್ರಿಗೆ ಆಗಬೇಕನ್ನುವಂಥ ಕಾನೂನು ತಿದ್ದುಪಡಿ ತಂದಾರ ಅವ್ರು. ಅದಕ್ಕೆ ಎಲ್ಲಿ ಅಪೀಲ್ ಇಲ್ಲ, ಹೈಕೋರ್ಟು ಅಪೀಲ್ ಇಲ್ಲ, ಸುಪ್ರೀಂ ಕೋರ್ಟು ಅಪೀಲ್ ಇಲ್ಲ. ಎಲ್ಲಿ ಅಪೀಲ್ ಹೋಗ್ಬೇಕಂದ್ರ ವಕ್ಫ್ ಕೋರ್ಟಿಗೆ, ಅವ್ರದೇ ಇರ್ತಕ್ಕಂಥ ಕೋರ್ಟಿಗೆ ಹೋಗ್ಬೇಕು. ಅವ್ರನ್ನ ನಮಗೆ ಎಂದು ಹೆಲ್ಪ್ ಮಾಡಕ್ ಸಾಧ್ಯ ಇಲ್ಲ. ಈ ಕಾಂಗ್ರೆಸ್ಸಿನ ಮುಖಂಡರು ಯಾಕೆ ವಿರೋಧ ಮಾಡ್ತಾರೆ ಇದನ್ನಂದ್ರ, ರದ್ದು ಮಾಡಾಕ ಅವ್ರು ಜಮೀನು ಹೊಡ್ಕೊಂಡಾರ. ಅವ್ರು ಯಾರ ಮುಖಂಡರದಾರಲ್ಲ ಮಾತಾಡ್ತಾರಲ್ಲ ಈಗ ಒಕ್ಕ ವಕ್ಫ್ ಬೋರ್ಡ್ ಪರವಾಗಿ, ಅವರು ಎರಡು ಲಕ್ಷ ಕೋಟಿ ರೂಪಾಯಿ ವಕ್ಫ್ ಹೊಡ್ಕೊಂಡಾರ. ಅವ್ರಿಗೆ ಅವ್ರಿಗೆ ಮಾರಾಕೋನ್ ಮಾಪ ಅನ್ನುವಂಥದ್ದನ್ನು ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅವರು ವಕ್ಫ್ ಬೋರ್ಡ್ ಹೊಡ್ಕೊಂಡು ಸುಮ್ ಕೂತಾರ. ಅದು ಅಲ್ಲದೆ ಕೇವಲ ವಕ್ಫ್ ಬೋರ್ಡ್ ಅಂದ್ರ ಹಿಂದೂಗಳ ರೈತರ ಆಸ್ತಿ ಅಟ್ಟೆ ಅಲ್ಲ, ಮುಸ್ಲಿಮರ ಆಸ್ತಿನೂ ಸಹಿತ ವಕ್ಫ್ ಬೋರ್ಡ್ ಮಾಡಾಕತ್ಯಾರ. ತಲೆ ತಲಾಂತರದಿಂದ ಬಾಳಿ ಬದುಕಿ ಬಂದಿರತಕ್ಕಂಥ ಅವ್ರ ತಂದೆಯಿಂದ ಅವರ ಮುತ್ ಮುತ್ತಜ್ಜನ ಕಾಲಕ್ಕೂ ಸಹಿತ ವಾರಸಾಗಿ ಬಂದಿರತಕ್ಕಂಥ ಜಮೀನ ನಮ್ಮದಂತಾರ. ವಕ್ಫ್ ಕಾನೂನು ಏನ್ ಹೇಳ್ತದ, ಅವ್ರ ಕಾನೂನು ಏನ್ ಹೇಳ್ತದ ಅಂದ್ರ, ಅವ್ರು ಹೇಳ್ತಾರ ವಕ್ಫ್ಗ ದಾನ ಕೊಟ್ಟಿದ್ದಟ್ಟ ವಕ್ಫ್ ಮಾಡ್ಕೋತೀವಿ ಅಂತ ಹೇಳ್ತಾರ. ಈ ಒಂಬತ್ತು ಲಕ್ಷ ಐವತ್ ಸಾವಿರ ಎಕರೆ ನಿಮ್ಗೆ ಯಾರು ದಾನ ಕೊಟ್ರಪ್ಪ, ಅವ್ರ ಪಟ್ಟಿ ಬಿಡುಗಡೆ ಮಾಡ್ರಿ ನೋಡ್ನು. ಅದಿಲ್ಲ, ಅದಿಲ್ಲ. ಯಾಕಂದ್ರ ಈ ಕಾಂಗ್ರೆಸ್ಸಿನ ಮುಖಂಡರ ಕುತಂತ್ರದಿಂದ ಇದೆಲ್ಲ ನಡೀತಿರ್ತದ. ನೀವು ಅನ್ಬಹುದು ನಮ್ಮ ಹೊಲಕ್ಕೇನು ಬಂದಿಲ್ಲ, ಇಂದ ಅವ್ರದಾಗಿದೆ, ನಾಳೆ ನಿಮಗೆ ಬರ್ತದ, ಎಚ್ಚರಿಕೆಯಿಂದ ಇರ್ರಿ. ನಿಮಗೆ ನೀ ಇದು ಇಡೀ ದೇಶ ಅವ್ರು ಹೇಳ್ತಾರ ವಕ್ಕಪ್ಪದವರು, ಹಿಂದಿದನ್ನ ಬಾಬರ್ ಆಳಿದ್ದ, ಗೋರಿ ಮೊಹಮ್ಮದ್ ಗಜನಿ ಮೊಹಮ್ಮದ್ ಈ ದೇಶ ಆಳಿದ್ದ, ಇದಕ್ಕೆ ಅಕ್ಬರ್ ಆಳಿದ್ದ, ಇದೆಲ್ಲ ನಮ್ಮದ. ಆ ಮುಡ್ದಾರಗಳಿಗೆ ಗೊತ್ತಿಲ್ಲ, ಅವ್ರು ಹಿಂದೆ ನಮ್ಮ ರಾಜರು ಆಡ್ಯಾರ, ಅವ್ರ ಹಿಂದೆ ನಮ್ಮ ರಾಜರು ಇದ್ರಲ್ಲಿ ರಾಣಾ ಪ್ರತಾಪ್ ಸಿಂಹ ಅವರು, ಶಿವಾಜಿ ಮಹಾರಾಜರಂತವ್ರು ಅವ್ರ ಹಿಂದೆ ನಮ್ದಿದ್ರ. ಅದಕ್ಕಾಗಿ ಈ ದೇಶ ನಮ್ಮದು, ಈ ಭೂಮಿ ಎಲ್ಲ ನಮ್ಮದು ಅಂತ ಹೇಳ್ಬೇಕಾಕತಿ. ಅವ್ ನಡು ಬಂದಾವ, ನಡು ಹೋಗ್ಯಾವ. ಅದಕ್ಕಾಗಿ ಅವ್ರದೊಳಗ ಏನೂ ಆ ವಕ್ಫ್ ಕಾನೂನಿಗೆ ಕಾನೂನಿಗೆ ಮಾನ್ಯತೆ ಇಲ್ಲ. ಈಗ ತಂದಾರ ಅದನ್ನ ಈ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ ತುಷ್ಟೀಕರಣ ರಾಜಕಾರಣ ಮಾಡ್ಲಾಕ ಈ ಕಾನೂನುಗಳನ್ನ ತಿದ್ದುಪಡಿ ಮಾಡಿ ಕೊಡುವಂತ ಕೆಲಸ ಮಾಡ್ಯಾರ. ಒಬಾಮಾ ಹೇಳ್ಯಾನ, ಹಿಂದಿನ ಅಮೆರಿಕದ ಅಧ್ಯಕ್ಷ, ಇನ್ನೊಂದು ಹತ್ತು ವರ್ಷ ಕಾಂಗ್ರೆಸ್ ಇದ್ದಿತ್ತು ಈ ದೇಶದಾಗಿತ್ತಂದ್ರ ಈ ದೇಶವನ್ನ ಮಾರಿ ಹೊಕ್ಕಿದ್ರತ್ತ ಅವನು ಬುಕ್ನ್ಯಾಗ ಬರ್ಕೊಂಡಾನ. ಆ ಬುಕ್ನ್ಯಾಗ ಬರ್ಕೊಂಡಾರ, ನೀವು ಯೂಟ್ಯೂಬ್ನ್ಯಾಗ ಬಂದೈತಿ, ನೀವು ಓದಿರ್ಬೋದು ಬಹುಶಃ. ಆ ಕಾರಣಕ್ಕೆ ಈ ಇನ್ನಾದ್ರೂ ಎಚ್ಚರ ಆಗೋದು ಅಂತ ಕಲೀನು. ಮತ್ತೊಬ್ಬನ ಹೋಗೋದು ನೋಡ್ಬೇಡ್ರಿ ನೀವು. ನಾವೆಲ್ಲರದು ಕೂಡಿ ನಮ್ದು ಇಂದ ಅವಂದು ಹೋಗತಿ, ನಾಳೆ ನಮ್ದು ಹೋಗತಿ ಅಂತ ತಿಳ್ಕೊಂಡು ನೀವು ಹೋರಾಟ ಮಾಡುವಂತ ಸಂದರ್ಭ ಇದು ಬಂದದ. ನಮಗೇನೂ ಬಂದಿಲ್ಲ, ನಾನು ಆಸ್ತಿ ಹೋಗಿಲ್ಲ ಅಂತ ನೀವು ಮನ್ಯಾಗ ಕೂತ್ರೆ ಅಂದ್ರ ನಾಳೆ ನಿಮ್ಮನೆ ಬಿಡುದಿಲ್ಲ, ಹುಷಾರ್. ಈಗ ಬಾಂಗ್ಲಾದೇಶದ ಉದಾಹರಣೆ ಹೇಳಿದ್ರಲ್ಲ, ಬಾಂಗ್ಲಾದೇಶ ಹೊಡೆದಾಗ ಮೂವತ್ತು ಪರ್ಸೆಂಟ್ ಅಲ್ಲಿ ಹಿಂದೂಗಳಿದ್ರು, ಈಗ ಅಗದಿ ನಾಲ್ಕೈದು ಪರ್ಸೆಂಟ್ ಉಳ್ದಾರ. ಅವ್ರನ್ನೂ ಸಹಿತ ಅವ್ರು ಕಡಿಮೆ ಹಂಗಂದ್ರ ಸಮುದ್ರ ದಂಡಿ ನಿಂದ್ರಿಸಿ ಅಟ್ರನ್ನು ಗುಂಡು ಹಾಕೊಂಡ್ರ. ಅದು ನಿಮ್ಗೆ ಇತಿಹಾಸ ಹೋದ್ರೆ ಉಂಟ. ಆ ರೀತಿ ನಮ್ಮ ದೇಶಕ್ಕೆ ಪರಿಸ್ಥಿತಿ, ಬಾಂಗ್ಲಾದೇಶದ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದಂದ್ರ ಇಂಥ ಕಾನೂನುಗಳನ್ನು ವಿರೋಧ ಮಾಡ್ಲಾಕ ನೀವು ತಯಾರಾಗ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮ್ಮಲ್ಲಿ ಒಂದು ಧರ್ಮವನ್ನ, ಒಂದು ಜಾತಿಯನ್ನ ವಿರೋಧ ಮಾಡೋದು ಅಷ್ಟೇ ನಮ್ದೆಲ್ಲ. ನಮ್ಮ ರೈತರ, ನಮ್ಮ ತೈ ರೈತರ ಅನ್ನ ಏನು ಕಸಿತಾರಲ್ಲ, ಅದನ್ನು ಉಳಿಸ್ಕೊಳ್ಳುವಂತ ಕೆಲಸ ಮಾಡ್ಲಿಕ್ಕೆ ನಾವು ಹೋರಾಟ ಮಾಡ್ತೀವಿ. ನಮ್ಮ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರಿಂದ ಕಾಂಗ್ರೆಸ್ನವ್ರು ಹೇಳ್ತಾರ, ನೀವು ಬಿಜೆಪಿ ಸರ್ಕಾರ ಇದ್ರಾಗೂ ವಕ್ಫ್ ಬೋರ್ಡ್ ನೋಟಿಸ್ ಬಂದಿದ್ದು ಅಂತ ಹೇಳ್ತಾರ. ನಿಮ್ಮ ಹಣೆ ಬರ ಅದ. ನೀವು ತೊಂಬತ್ತೆರಡನಾಗ ಎರಡ್ ಸಾವಿರದ ಹದಿಮೂರರಾಗ ಕಾನೂನು ತಿದ್ದುಪಡಿ ಮಾಡಿಟ್ಟಾರಲ್ಲ, ಅದಾಗ ಅವಕಾಶ ಸಿಕ್ಕ ನಮಗ್ ನೋಟಿಸ್ ಬಂದಾವ. ಆಯ್ತಪ್ಪ, ನಮ್ಮ ಸರ್ಕಾರದಾಗೂ ನೋಟಿಸ್ ಬಂದತಿಲ್ಲೋ, ನಾವ್ ಆಯ್ತು ವಕ್ಫ್ ಬೋರ್ಡ್ ರದ್ದು ಮಾಡ್ಲಾಕ ನಾವು ಕೈ ಎತ್ತೀವಿ, ತಯಾರದೀವಿ, ನೀವು ಬರ್ತೀರ್ಯಾ? ಅದಕ್ಕೆ ಬರಂಗಿಲ್ಲ ಅವ್ರ. ಅವ್ರಿಗೇನ್ ಅನ್ಬೇಕ? ಇವರು ರಾಜಕಾರಣ ಮಾಡ್ತಾರೆ ಎಲ್ಲದ್ರಾಗೂ. ಮೊನ್ನೆ ಒಬ್ಬ ರೈತರನ್ನ ಚಿತ್ರದುರ್ಗದಾಗ ನಾವು ರಾಯಚೂರ್ದಾಗೋ ಅವನ ಹೊಲ ವಕ್ಫ್ ಬೋರ್ಡ್ ಮಾಡಿ ಟ್ರ್ಯಾಕ್ಟರ್ ಸೀಜ್ ಮಾಡ್ಯಾರ ಪೊಲೀಸರನ್ನ ಹಚ್ಚಿ, ಅವನ ಮ್ಯಾಗ ಲಾಠಿ ಚಾರ್ಜ್ ಮಾಡ್ಯಾರ ರೈತನ ಮ್ಯಾಗ. ನಾಳೆ ನಿಮಗೂ ಬರ್ತದ ಹಂಗ, ನಿಮಗೂ ಬರ್ತದ. ಅದನ್ನ ಅರ್ಥ ಮಾಡ್ಕೊಂಡು ನಾವು ಮಾಡ್ಬೇಕಿಷ್ಟ. ನಾವು ಒಂದಾಗ ನಾವು ಒಂದಾಗ್ಲಿಕ್ಕೆ ಅಂದ್ರೆ ಉಳಿಯಂಗಿಲ್ಲ. ಅದಕ್ಕ ಪ್ರಧಾನಮಂತ್ರಿ ಹೇಳ್ಯಾರ, ನಾವು ಒಂದು ಏಕೈತೋ ಸೇಪೈ, ಏಕೈತೋ ಸೇಪೈ ಅಂತ ಅದಕ್ಕೆ ಹೇಳ್ತಾರ. ನೀವು ಒಟ್ಟರು ಒಂದಾದ್ರೆ ನಿಮಗೆ ಉಳಿಗಾಲ ಅದ. ಇಲ್ಲಿ ನೀವು ಹೊಡೆದ ಹಿಂಗ ನೀವು ಹೇಳಿದ್ರಲ್ಲ ಪ್ರತಾಪ್ ಸಿಂಹ ಅವರು, ನಾ ಲಿಂಗಾಯತು, ನಾ ಜೈನು, ನಾ ಲಿ ನಾವು ಬ್ರಾಹ್ಮಣು, ನಾವು ಮರಾಠ, ನಾವು ಕುರುಬರು, ನಾವು ಹಿಂಗೆ ಹೇಳ್ಕೋತೋ ಅದ್ರ ನೀವು ಯಾರೋ ಒಬ್ಬೊಬ್ರನ್ನ ಹೊಡೆದು ಹೊಡೆದು ಹೋಗ್ಕಳಿಸ್ತಾರ. ಆಗ ನಿಮ್ಮ ನೆರವಿಗೆ ಯಾರು ಬರಂಗಿಲ್ಲ. ಈಗ ರೈತರ ಆರು ವರ್ಷ ಆತ ಅಡ್ಡಾಡ್ತಾರ ಕೋರ್ಟಿಗೆ. ಅವ್ರ ಆರು ಆರು ವರ್ಷ ಆಯ್ತು ಅವ್ರು ಕೋರ್ಟಿಗೆ ಅಡ್ಡಾಡ್ತಾರ. ಹೊಲದಾಗ ಬೆಳೆ ಇಲ್ಲ. ತೇರದಾಳ ರೈತರದ ಪರಿಸ್ಥಿತಿ ಏನಾಗ್ಯದ? ಅವ್ರಿಗೆ ಕೆಲಸ ಮಾಡ್ಲಾಕ ಇದು ಇಲ್ಲ ಅವ್ರಿಗೆ.
ತಿಂಗಳಿಗೊಮ್ಮೆ, ತಿಂಗಳಿಗೆ ಎರಡು ತಿಂಗಳಿಗೊಮ್ಮೆ ಬೆಂಗಳೂರಿಗೆ ಹೋಗಿ ಕೋರ್ಟ್ಗೆ ರೊಕ್ಕ ಖರ್ಚು ಮಾಡ್ಕೊಂಡ್ ಬರ್ಬೇಕು. ವಕ್ಫ್ ಕೋರ್ಟ್ಗೆ ಹೋಗಿ ಜಿ ಹುಜೂರ್ ಹತ್ತು ಮುಂದೆ ನಿಂದಿರ್ಬೇಕು. ನೋಡ್ರಿ, ಇವ್ರ ಸ್ವಂತ ಆಸ್ತಿ ನೂರಾರು ವರ್ಷಗಳಿಂದ ಅದು ಒಕ್ಕಲ್ತನ ಮಾಡ್ಕೋತ ಬಂದಾರ. ಅವ್ರ ಮುಂದೆ ಜಿ ಹುಜೂರಿ ನಂದತ್ತು ಕೊಡ್ಬೇಕು ಇದಕ್ಕೆ. ಆದ್ರ ವಕ್ಫ್ ಅಂತ ಹೇಳ್ರಂದ್ರ ಅವರು ಅವ್ರ ಕಾಗದ ಪತ್ರ ತೋರ್ಸೋದ್ ಜರೂರ್ ಇಲ್ಲ ಕಾನೂನ್ಯಾಗ. ಈ ರೈತರ ತೋರ್ಸ್ಬೇಕು, ನಂದು ಹಿಂಗೈತಿ ನೋಡು ತೋರ್ಸ್ ನೋಡ್ಬೇಕತ್. ಅವ್ರು ತೋರ್ಸೋದ್ ಜರೂರ್ ಇಲ್ಲ. ಅವ್ರು ಹೇಳ್ಯಾರದ, ಅವ್ರ ಕಾನೂನ ಹಂಗ ಹಂಗ ಮಾಡಿಕೊಟ್ಟಾರ. ಈ ದೇಶವನ್ನ ಮತ್ತೊಮ್ಮೆ ಇಸ್ಲಾಂ ದೇಶ ಮಾಡ್ಲಾಕ್ ಹೊಣುವಂತ ಕೆಲಸವನ್ನ ನೀಚ ಕಾಂಗ್ರೆಸ್ ಮಾಡ್ತಾ ಇದೆ. ಕಾಂಗ್ರೆಸ್ನವ್ರಿಗೆ ನಾ ಹೇಳ ಬಯಸ್ತೇನೆ, ನೀವು ಯಾರ ಕಾಂಗ್ರೆಸ್ ಬೆಂಬಲ ಮಾಡ್ತೀರಿ, ನಾಳೆ ನಿಮ್ಮ ಗತಿ ನೋಡ್ರಿ. ನಿಮ್ಮ ಬೆ ನಿಮ್ಗ ನೀರಿ ಬಂದಾಗ ನೀವು ಉಳಿಯಂಗಿಲ್ಲ, ನಿಮ್ದು ಉಳ್ ಉಳ್ಸಂಗಿಲ್ಲ ಅವ್ರು. ಅದನ್ನ ಅರ್ಥ ಮಾಡ್ಕೊಂಡು ನೀವು ಈಗ ಬೆಂಬಲ ಮಾಡುವಂತ ಕೆಲಸ ಮಾಡ್ರಿ. ಯಾಕಂದ್ರ ಈ ದೇಶ ಉಳಿಬೇಕಾದ್ರಲ್ಲ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಮ್ಮ ಇದನ್ನ ಈ ಧರ್ಮವನ್ನ, ನಮ್ಮ ಜಮೀನನ್ನ, ನಮ್ಮ ಮನೆಗಳನ್ನ ಬಿಟ್ಟು ಹೋಗುವಂತ ಕೆಲಸ ಆಗ್ಬೇಕು. ನೋಡ್ರಿ, ನಮಗ ಜಾತಿವಾದಿಗಳತ್ತಾರ ಅವ್ರು. ಪಾಕಿಸ್ತಾನ ಬಾಂಗ್ಲಾದೇಶದಾಗ ನೋಡ್ರಿ ಹಿಂದೂಗಳ ಪರಿಸ್ಥಿತಿ ಏನಾಗ್ಯದ, ಕ್ರಿಶ್ಚಿಯನ್ ಪರಿಸ್ಥಿತಿ ಏನಾಗ್ಯದ, ಜೈನರ ಪರಿಸ್ಥಿತಿ ಏನಾಗ್ಯದ, ಸಿಖ್ರ ಪರಿಸ್ಥಿತಿ ಏನಾಗೈತಿ ನೋಡ್ರಿ. ಅಲ್ಲಿ ಅಲ್ಲಿ ನೋಡಿ ಪಾಠ ಕಲೀಲಿಕ್ಕಂದ್ರ ನೀ ಭಗವಂತನು ಈ ಭೂಮಿಗಿಳಿದು ಬಂದ್ರು ನಿಮಗೆ ಬುದ್ಧಿ ಬರಂಗಿಲ್ಲ ಅಂದ್ರೆ ನಿಮ್ಮನ್ನ ಯಾರು ಉಳಿಗಾಲಿಲ್ಲ ಅಂತ ತಿಳ್ಕೊಳ್ಳುವಂತ ಕೆಲಸ. ಆದ್ರಿಂದ ದಯಮಾಡಿ ಇನ್ನಾದ್ರೂ ಎಚ್ಚರಾಗ್ರಿ. ಯಾರೇ ಒಬ್ಬರ ರೈತರ, ಸಾಮಾನ್ಯ ರೈತರು ಹೊಕ್ಕಿದ್ರ ಊರೆಲ್ಲ ಕೂಡಿ ಅದನ್ನ ಅಪೋಸ್ ಮಾಡುವಂತ ಕೆಲಸ ಮಾಡ್ರಿ. ನಮ್ಗೆ ಯಾರಿಗೆ ನಾಳೆ ನಮಗ್ ಓಟ್ ಹಾಕ್ಲಿಕ್ಕೆ ಬಿಡುವಾರಿ ನೀವು. ಅದರ ರೈತರನ್ನ ಉಳಿಸುವಂತ ಕೆಲಸ ಮಾಡ್ರಿ. ಇಲ್ಲಿ ತೇರದಾಳದಾಗ ರೈತರನ್ನ ಉಳಿಸುವಂತ ಕೆಲಸ ಮಾಡ್ರಿ. ನಾಲ್ಕು ನಾಲ್ಕೂವರೆ ನೂರು ಎಕರೆ ಜಮೀನು ಹೊಂಟದ, ಅವ್ರು ಏನ್ ಪಾಪ ಮಾಡ್ಯಾರ ಅವ್ರ. ವಕ್ಫ್ ಬೋರ್ಡ್ ಆಗ್ಲಾತದ, ವಕ್ಫ್ ಬೋರ್ಡ್ ಆಗ್ಲಾತದ. ಅಲ್ಲಿ ಒಂದು ಸೊಸೈಟಿ ಹನ್ನೆರಡು ಎಕರೆ ಅದನ್ನ ವಕ್ಫ್ ಬೋರ್ಡ್ ಮಾಡ್ಕೊಂಡಾರ. ಈಗ ಇಲ್ಲಿ ಇಪ್ಪತ್ತೊಂದು ಎಕರೆ ಅಮ್ಮನಿಗೆರೆ ಹೊಲ ನಮ್ಮ ಹಿಂದದ. ಇಲ್ಲಿ ಇಲ್ಲಿ ಕೋಟಿಗಟ್ಲೆ ಆಸ್ತಿ ಆಕತಿ. ಈಗ ಎರಡು ಕೋಟಿ ರೂಪಾಯಿ ಒಂದ್ ಎಕರೆ ಮಾರ್ತದ. ಅದು ಇಪ್ಪತ್ತೊಂದು ಎಕರೆ ಕೋರ್ಟ್ನ್ಯಾಗ ನ್ಯಾಯ ನಡೆದದ. ಎಲ್ಲಿ ಹೋಗುದು ಇನ್ನ, ಎಲ್ಲಿ ಹೋಗುದು ಹೇಳ್ರಿ? ಆ ಕಾರಣಕ್ಕೆ ದಯಮಾಡಿ ನಮ್ಮ ರೈತ ಬಾಂಧವರಲ್ಲಿ, ನಮ್ಮೆಲ್ಲ ಯುವಕರಲ್ಲಿ, ಹಿರಿಯರಲ್ಲಿ, ನಾಗರಿಕರಲ್ಲಿ ನಾ ವಿನಂತಿ ಮಾಡ್ಕೋತೀನಿ. ಇದ್ರಾಗ ರಾಜಕಾರಣ ಇಲ್ರಿ, ದಯಮಾಡಿ ರಾಜಕಾರಣ ಇಲ್ಲ. ದೇಶ ನಮ್ಮ ಸನಾತನ ಧರ್ಮ ಉಳಿಬೇಕಾದ್ರ ಇದಕ್ಕೆ ಹೋರಾಟ ಮಾಡೋದು ಬಹಳ ಅತ್ಯವಶ್ಯದ. ನೀವು ನಾಳೆ ಯಾವ್ದಾರ ಪಾರ್ಟಿ ಆಗಿರ್ರಿ, ನಾವು ಬೇಡ ಅನ್ನಂಗಿಲ್ಲ. ಆದ್ರ ನಮ್ಮ ಧರ್ಮ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು, ನಮ್ಮ ಸನಾತನ ಧರ್ಮ ಉಳಿಬೇಕು. ಅದರಿಂದ ಅದಕ್ಕ ನಿಮ್ಮ ಲಕ್ಷ್ಯ ಇರ್ಲಿ ಅನ್ನುವಂಥ ನಿಮ್ಮನ್ನು ಗಮನಿಸಿ ಹೇಳಲಾಕ ಈ ಹೋರಾಟವನ್ನ ನಮ್ಮ ಬಸವನಗೌಡರ ನೇತೃತ್ವದೊಳಗ ಅನೇಕ ನೋಡ್ರಿ, ಮೈಸೂರಿಂದ ಬಂದಾರ ಪ್ರತಾಪ್ ಸಿಂಹ, ಅಲ್ಲಿ ಅರವಿಂದ್ ಲಿಂಬಾಳ್ ಅವರು ಬೆಂಗಳೂರಿಂದ ಬಂದಾರ, ಅನೇಕ ಹಿರಿಯರು ಬಂದಾರ. ಅವ್ರಿಗೇನು ಜರೂರ್ ಇತ್ತು ನಮ್ಮ ಸಲುವಾಗಿ ನಮ್ಮ ರೈತರಿಗೆ ಬೆಂಬಲ ಮಾಡ್ಲಾಕ ಅವ್ರು ಇಲ್ಲಿ ಬಂದಾರ್ರಿ. ನಾವು ಇಲ್ಲೇ ಇದ್ದು ಮಗ್ಗಲ್ದಾರಿಗೆ ಇದ್ಕೊಂಡ್ರೆ ಆ ಸೊಕ್ಕ ಬಾಳಿತ್ತ ಮಗನ ಜಮೀನು ಹೋಗ್ಲಿ ಅಂತಂದ್ರ ನಾಳೆ ನಿಂದು ಉಳಿತೈತೇನ? ನಾಳೆ ಅವ್ನು ನಿಂತು ಅದನ್ನ ನಾವು ಮಗ ನಾವು ನಮ್ಮ ನಮ್ಮ ಜಮೀನು ಹೋಗುವಾಗ ಅವ ನನಗೆ ಬೆಂಬಲ ಮಾಡಲಿಲ್ಲ, ಅವ್ನ ಜಮೀನು ಹೋಗ್ಲಿ ಅಂತ ನಗ್ತಾನ ಚಪ್ಪಾಳೆ ಹಾಕಿ. ಹಿಂಗಾಗಿ ಈಗ ಸಾಯುದು. ನಾವು ಒಬ್ರಿಗೊಬ್ರು ಕಾಲು ಹಿಡಿದ್ಕೊಂಡು ನಾವೆಲ್ಲ ಸರ್ವನಾಶ ಆಗ್ಲಾಕ್ ಬಂದೀವಿ. ಆದ್ರೆ ಹಿಂದಕರ ನಾ ಹೇಳ್ತೀನಿ, ಹಿಂದ ರಾಜರ ಇಟ್ಟು ಬಲಾಢ್ಯ ರಾಜ ಇದ್ರು, ಬ್ರಿಟಿಷರು ಬಂದ್ರೆ ಒಬ್ಬನ ಒಬ್ಬನ ಸೈನಿಕ ಬ್ರಿಟಿಷರನ್ನ ತಂದಿಲ್ಲ ಇಲ್ಲಿ ಇಂಗ್ಲೆಂಡ್ದಿಂದ.
ಅವ್ರು ಹೇಳ್ಯಾರ, ಇಲ್ಲೇ ರಗಡಿ ಹೇಡಿಗೊಳದಾರಲ್ಲ, ಒಬ್ರಿಗೊಬ್ರು ಎತ್ತಿ ಕೆಟ್ಟ ನಾವು ಇಲ್ಲೇ ಶೈನ್ ಹೊಂಟ್ಸು ಕಟ್ಸು ಅಂತ ಬಂದ ಎರಡ್ನೂರು ವರ್ಷಗಳು ಈ ದೇಶ ಹಳ್ಯಾರ ಗುಲಾಮರನ್ನಾಗಿ ಮಾಡಿ ಮತ್ತೊಮ್ಮೆ ತಿರುಗಿ ಗುಲಾಮರಾಗೋದು ಬ್ಯಾಡ ಅಂದ್ರ ನಾವು ಒಂದಾಗಿ ಹೋರಾಟ ಮಾಡುವಂಥದ್ದನ್ನು ಕಲೀರಿ. ಜಾತಿ ಬಿಟ್ಟು ನಮ್ದು ಒಂದೇ ಜಾತಿ, ಹಿಂದುತ್ವ ಜಾತಿ. ಇದು ನಾವು ಜಾತಿ ಅಂದ್ರ ನಾವು ಇನ್ನೊಂದು ಧರ್ಮ ವಿರೋಧ ಮಾಡಂಗಿಲ್ಲ. ನಮ್ಮ ಪ್ರಧಾನಮಂತ್ರಿ ಹೇಳ್ಯಾರ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರದು ಅಭಿವೃದ್ಧಿ ಮಾಡ್ತೀವಿ, ಎಲ್ಲರ ಜೊತೆ ಸೇರಿ. ಅದು ನಮ್ಮ ಭಾವನೆ. ಆದ್ರೆ ಅವ್ರದ್ದಿಲ್ಲ ಕಾಂಗ್ರೆಸ್ಸಿಂದ ಅವ್ರಿಗೆ ಬೇರೆ ಬೇರೆ ರಿಸರ್ವೇಶನ್ ಕೊಡತ್ತಾರ. ನೀವು ಜಮೀನು ಕಸುವಾತ ಮುಖ್ಯಮಂತ್ರಿ ನೀವು ಜಮೀರ್ ಅಹ್ಮದ್ ಖಾನ್ ಹೇಳ್ಯಾರ, ನೀವು ಕೇಳೇರಿ. ಮುಖ್ಯಮಂತ್ರಿ ಆದೇಶ ಪ್ರಕಾರ ನಾವೆಲ್ಲ ವಕ್ಫ್ ಮಾಡ್ತೀವಿ ಎಲ್ಲ ಭೂಮಿ. ಇಲ್ಲಿ ಅರವತ್ತಾರು ಎಕರೆ ನೂರ ಹತ್ತು ಮಂದಿ ಮುಸ್ಲಿಮರದಾರ, ಅವ್ರ ಜಮೀನಿನ ಹೊಂಟದ. ತುಂಗಳದಾಗ ಎರಡ್ನೂರ ಎಪ್ಪತ್ತು ಎಕರೆ ನೈಂಟಿ ಪರ್ಸೆಂಟ್ ಮುಸ್ಲಿಮ್ರ ಮುಸ್ಲಿಮರದಾರ, ಅವ್ರ ಜಮೀನಿನ ಹೊಂಟತಿ. ಆದ್ರೆ ಇದು ಜಾತಿ ಹೋರಾಟ ಅಲ್ಲ, ಇದು ಇದು ಭೂಮಿ ಉಳಿಸ್ಕೊಳ್ಳುವಂತ, ರೈತರನ್ನು ಉಳಿಸ್ಕೊಳ್ಳುವಂತ ಹೋರಾಟ. ಮೊದಲು ಇದನ್ನು ಉಳಿಸ್ಕೊಳ್ರಿ, ಆಮೇಲೆ ಮುಂದಿನ ನೋಡೋಣ. ಆ ಕಾರಣಕ್ಕೆ ದಯಮಾಡಿ ನಮ್ಮ ತೇರದಾಳ ರೈತ ಬಾಂಧವರಲ್ಲಿ, ಎಲ್ಲ ನಾಗರಿಕರಲ್ಲಿ ನಮ್ಮ ಈ ಈ ಹೋರಾಟವನ್ನ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಸಂಘಕ್ಕೆ ಮತ್ತು ರೈತ ಬಾಂಧವರಿಗೆ ನಾನು ಅಭಿನಂದನೆ ಹೇಳ್ತೇನೆ. ಇನ್ನಾದರೂ ಸಹಿತ ನಾವೆಲ್ಲ ನಾವು ಎಚ್ಚರಾಗಿ ನಾವು ನಮ್ಮ ಜಮೀನ, ನಮ್ಮ ಆಸ್ತಿ, ನಮ್ಮ ಒಕ್ಕಟ್ಟನ್ನು ಕಾಯ್ಕೊಳ್ಳಿಕ್ಕೆ ನಮ್ಗೆ ಉಳಿಗಾಲ ಇಲ್ಲ ಅಂತ ತಿಳ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.